ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯಾಂಕಣಕ್ಕೆ ಸ್ವಾಗತ. ನಾನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ 23, ಸಂದರ್ಶನ. ಸುಮಾರು 30 ವರ್ಷದ ಹಿಂದೆ ಅಣ್ಣನಿಗೆ 60 ವರ್ಷ ತುಂಬಿದ ಸಂದರ್ಭದಲ್ಲಿ ಅಣ್ಣನ ಸಂದರ್ಶನವೊಂದನ್ನು ಪ್ರಕಟಿಸಬೇಕೆಂದು ಪ್ರಜಾವಾಣಿ ನನಗೆ ಸಂದರ್ಶನ ಮಾಡಲು ಕೇಳಿಕೊಂಡಿತು. ಸಂದರ್ಶನಕ್ಕೆ ನಾನು ಕೇಳಬೇಕಾದ ನಿರ್ದಿಷ್ಟ ಪ್ರಶ್ನೆಗಳನ್ನು ಅವರೇ ಸೂಚಿಸಿದ್ದರು. ಆಗ ನವ್ಯಕಾವ್ಯದ ಅಲೆ ತುಂಬ ಜೋರಾಗಿದ್ದ ಕಾಲ. ಆಗಿನ ಪ್ರಮುಖ ನವ್ಯ ಸಾಹಿತಿಗಳಾದ ಶ್ರೀ ಗೋಕೃ ಅಡಿಗ, ರಾಮಚಂದ್ರ ಶರ್ಮಾ, ವಿಕೃ ಗೋಕಾಕ್, you are Ananthamurthy ಮೊದಲಾದರು ಬ್ರಾಹ್ಮಣರಾಗಿದ್ದರಿಂದ ಅದೊಂದು ವೈದಿಕ ಪುನರುತ್ಥಾನ ಆಂದೋಲನದಂತೆ ಇತರರಿಗೆ ಭಾಸವಾಗುತ್ತಿತ್ತು. ಇದರೊಡನೆ ಇವರೆಲ್ಲ ಸಾರಾಸಗಟಾಗಿ ನವೋದಯ ಸಾಹಿತಿಗಳಲ್ಲಿ ಕುವೆಂಪು ಒಬ್ಬರನ್ನೇ ಆರಿಸಿಕೊಂಡು ತಾರಾಮಾರಿ ಟೀಕಿಸುತ್ತಿದ್ದುದರಿಂದ ನವ್ಯಕಾವ್ಯ ಎಂದರೆ ಹಾರುವರ ಪ್ರವರ ಎಂದೇ ಅದರ ವಿರೋಧಿಗಳೆಲ್ಲ ತಾತ್ಸಾರದಿಂದ ನೋಡುತ್ತಿದ್ದರು. ನಾವೆಲ್ಲ ಆಗ ತಾನೇ ಸಾಹಿತ್ಯ ಕ್ಷೇತ್ರಕ್ಕೆ ಪದಾರ್ಪಣೆ ಮಾಡಿದ ಕಿಶೋರ ಸಾಹಿತಿಗಳಾಗಿದ್ದೆವು. ಆಗ ನವ್ಯ ಸಾಹಿತ್ಯ ವಿರೋಧಿಸುತ್ತಿದ್ದ ಸಮುದಾಯದೊಡನೆ ನಮ್ಮನ್ನು ನಾವು ಗುರುತಿಸಿಕೊಳ್ಳುವುದು ಸಾಧ್ಯವಿರಲಿಲ್ಲ. ಏಕೆಂದರೆ ಸಾಹಿತ್ಯದ ಗಂಧ ಗಾಳಿ ಇಲ್ಲದೆ ಮಡ್ಡರೇ ಮುಕ್ಕಾಲು ಜನ ಅದರಲ್ಲಿದ್ದವರು. ಸುಮ್ಮನೆ ಕುವೆಂಪು ಭಜನೆ ಆದಷ್ಟು ತಾರಾ ಸ್ವರದಲ್ಲಿ ಮಾಡಿದರೆ ಸಾಕು, ನವ್ಯ ಸಾಹಿತಿಗಳೆಲ್ಲ ಹೆದರಿ ಹಿಂದೆಗೆಯುತ್ತಾರೆಂದು ತಿಳಿದು ಕೂಗಾಡುತ್ತಿದ್ದ ಅವರ ರೀತಿ ನೀತಿಗಳು ಸೃಜನಶೀಲ ಮನಸ್ಸುಗಳಿಗೆ ಅಸಹ್ಯ ಹುಟ್ಟಿಸುತ್ತಿದ್ದವು. ನಮ್ಮನ್ನೆಲ್ಲ ಹಾರುವರ ಹಿಂಬಾಲಕರೆಂದು ಅನೇಕರು ಹಿಂದಿನಿಂದ ಬೈಯುತ್ತಿದ್ದರು. ಅಣ್ಣನ ಹತ್ತಿರವೂ ಬಂದು ಈ ಕುರಿತು ಹಲವರು ಹೇಳಿದ್ದರೂ ಇರಬಹುದು. ಆದರೆ ಅಣ್ಣ ಈ ಬಗ್ಗೆ ನನ್ನ ಬಳಿ ಎಂದೂ ಏನೂ ಮಾತಾಡಿಲ್ಲ, ಆಕ್ಷೇಪಿಸಿಯೂ ಇಲ್ಲ. ನವ್ಯ ಕಾವ್ಯ ವಿರೋಧಿಗಳೆಲ್ಲ ಇದೊಂದು ಕುವೆಂಪುರವರನ್ನು ಸಾಹಿತ್ಯ ಕ್ಷೇತ್ರದಿಂದ ಪದಚ್ಯುತಗೊಳಿಸುವ ಪ್ರಯತ್ನ ಎಂದು ತಿಳಿದಿದ್ದರು. ನವ್ಯ ಸಂಪ್ರದಾಯದ ಹಲವರು ಹಾಗೂ ಉದ್ದೇಶಿಸಿದ್ದರೋ ಏನೋ ನನಗೆ ಗೊತ್ತಿಲ್ಲ. ಏಕೆಂದರೆ ಶ್ರೀ ಅನಂತಮೂರ್ತಿ, ಅಡಿಗ ಮುಂತಾದವರು ನನಗೆ ಚೆನ್ನಾಗಿ ಗೊತ್ತಿದ್ದರು. ನನಗೆ ತಿಳಿದಂತೆ ಅವರಿಗೆ ಆ ರೀತಿಯ ದುರುದ್ದೇಶವಾಗಲಿ ಸಣ್ಣತನವಾಗಲಿ ಕಾಣಲಿಲ್ಲ. ಆದರೆ ಅಂತಹ ಪ್ರಯತ್ನಗಳಿದ್ದರೂ ಅದಕ್ಕೆ ನಾನು ಸೊಪ್ಪು ಹಾಕುವ ಸ್ಥಿತಿಯಲ್ಲಿ ಇರಲಿಲ್ಲ. ಯಾರು ಏನೇ ಮಾಡಿದರೂ ಒಬ್ಬ ಪ್ರತಿಭಾವಂತ ಬರಹಗಾರರನ್ನು ಇಳಿಸಲಾಗಲಿ, ಅವನು ಪ್ರತಿಭಾವಂತನಲ್ಲದಿದ್ದರೆ ಮಠ ಕಟ್ಟಿ ಊರೆಗೋಲು ಕೊಟ್ಟು ಉಳಿಸಲಾಗಲಿ ಸಾಧ್ಯವೇ ಇಲ್ಲವೆಂದು ಆಗಲೂ ನಾನು ದೃಢವಾಗಿ ನಂಬಿದ್ದೆ, ಈಗಲೂ ದೃಢವಾಗಿ ನಂಬಿದ್ದೇನೆ. ಆಗಿನ ಗೊಂದಲ ದ್ವೇಷಾಸೂಯೆಗಳ ವಾತಾವರಣದಲ್ಲೂ ದೃಢವಾಗಿ ಸಾಹಿತ್ಯ ನಿಷ್ಠೆಯಿಂದ ತಾವು ನಂಬಿದ ಮೌಲ್ಯಗಳ ಆಧಾರದ ಮೇಲೆ ಗಟ್ಟಿಯಾಗಿ ನಿಂತು ಮಾತಾಡುತ್ತಿದ್ದವರೆಂದರೆ ಅಣ್ಣ ಒಬ್ಬರೇ. ಆಗ ನವ್ಯ ಮತ್ತು ನವ್ಯೇತರ ಗುಂಪು ಆಗ ನವ್ಯ ಮತ್ತು ನವ್ಯೇತರ ಗುಂಪು ಹೇಗೆ ಬ್ರಾಹ್ಮಣ ಹಾಗೂ ಬ್ರಾಹ್ಮಣೇತರ ಎಂದು ಧ್ರುವೀಕರಣವಾಗತೊಡಗಿತ್ತೋ ಹಾಗೆ ಕನ್ನಡ ಮತ್ತು ಇಂಗ್ಲಿಷ್ ಸಾಹಿತ್ಯ ವಿಭಾಗಗಳ ನಡುವೆಯ ಧ್ರುವೀಕರಣವೂ ಆಗತೊಡಗಿತ್ತು. ಆಗಲೇ ನನಗೆ ಕನ್ನಡ ಅಧ್ಯಯನ ಸಂಸ್ಥೆಯ ಪಠ್ಯಕ್ರಮ, ಅಲ್ಲಿ ಅಧ್ಯಯನಕ್ಕೆ ಇಟ್ಟಿರುವ ವಿಷಯಗಳು ಇವೆಲ್ಲವುಗಳ ಮೇಲೆ ತೀವ್ರವಾದ ಅಸಂತೃಪ್ತಿ ಶುರುವಾಗಿತ್ತು. ತಿ.ನಂ. ಶ್ರೀ, ಡಿ.ಎಲ್. ನರಸಿಂಹಾಚಾರ್ ಮೊದಲಾದ ಮಹಾಪಂಡಿತರು ನಮಗೆ ಗುರುಗಳಾಗಿದ್ದರೂ ಅವರ ಪ್ರತಿಭೆಯೆಲ್ಲ ವ್ಯಾಕರಣ, ಭಾಷಾಶಾಸ್ತ್ರಗಳಿಗೆ ಸೀಮಿತವಾಗಿ ಕನ್ನಡ ಆನರ್ಸ್ ಮತ್ತು MAಗಳು ಅವನತಿಯ ಹಾದಿ ಹಿಡಿದಿದ್ದವು. ಕನ್ನಡ ಸಾಹಿತ್ಯದ ಬಗ್ಗೆ ಇನ್ನೂ ಜೀವಂತ ಆಸಕ್ತಿ ಉಳಿಸಿಕೊಂಡಿದ್ದ ಒಬ್ಬರೇ ಒಬ್ಬ ಪ್ರತಿಭಾವಂತ ಅಧ್ಯಾಪಕರೆಂದರೆ GS. ಶಿವರುದ್ರಪ್ಪನವರು. ಆದರೆ ಅವರೂ ಸಹ ಕೆಲವೇ ದಿನಗಳಲ್ಲಿ ಮೈಸೂರು ವಿಶ್ವವಿದ್ಯಾಲಯಕ್ಕೆ ವಿದಾಯ ಹೇಳಿ ಹೈದರಾಬಾದಿಗೆ ಹೊರಟು ಹೋದರು. ಮಿಕ್ಕ ಅಧ್ಯಾಪಕರಿಗೆ ಪಾಂಡಿತ್ಯದ ಕೊರತೆ ಇತ್ತೆಂದಾಗಲಿ, ಪಾಠ ಹೇಳುವುದರಲ್ಲಿ ಅನಾಸಕ್ತಿ ಇತ್ತೆಂದಾಗಲಿ ನನ್ನ ಅಭಿಪ್ರಾಯವಲ್ಲ. ಅನೇಕರು ಅಣ್ಣನಷ್ಟೇ ವಿಸ್ತಾರವಾಗಿ ಓದಿದ್ದವರಿದ್ದರೂ ಇರಬಹುದು. ಆದರೆ ಅಣ್ಣನಂತೆ ಸೃಜನಶೀಲ ವ್ಯಾಖ್ಯಾನ ಮಾಡುವ ಶಕ್ತಿ, ಸ್ವಾನುಭವದ ಬೆಳಕಿನಲ್ಲಿ ವಿವರಿಸುವ ಶಕ್ತಿ, ವಿದ್ಯಾರ್ಥಿಗಳ ಚೇತನಕ್ಕೆ ಸ್ಫೂರ್ತಿ ನೀಡುವ ಶಕ್ತಿ ಶಿವರುದ್ರಪ್ಪನವರನ್ನು ಬಿಟ್ಟರೆ ಬೇರಾರಲ್ಲೂ ನಾನು ಕಾಣಲಿಲ್ಲ. ಶಿವರುದ್ರಪ್ಪನವರ ನಿರ್ಗಮನಾನಂತರ ಒಮ್ಮೆ ಕರ್ನಾಟಕದ ಸಾಹಿತ್ಯ ಮತ್ತು ಸಂಸ್ಕೃತಿಯ ಕೇಂದ್ರವಾಗಿದ್ದ ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ವಿಭಾಗ ಸಂಪೂರ್ಣ ಅಧೋಗತಿಗಿಳಿಯಿತು. ಸಾಹಿತ್ಯ, ಸಂಸ್ಕೃತಿ, ವಿಶ್ವವಿದ್ಯಾಲಯಗಳು ಎಲ್ಲದರ ಮೇಲೂ ಬೇಸರ ಹುಟ್ಟಿ ನಾನು ಮೈಸೂರನ್ನೇ ಬಿಡಲು ತೀರ್ಮಾನಿಸಿ ಮೂಡಿಗೆರೆಗೆ ಬಂದೆ. ನನಗೆ ಸಂದರ್ಶನ ಮಾಡಲು ಕೇಳಿಕೊಂಡಾಗ ನಾನು ಮೂಡಿಗೆರೆಯಲ್ಲೇ ಇದ್ದೆ. ಪತ್ರಿಕೆಗೆ ಮಾಡಿದ ಅಣ್ಣನ ಈ ಚಿಕ್ಕ ಸಂದರ್ಶನಕ್ಕೆ ಹಿನ್ನೆಲೆಯಾಗಿ ಇದನ್ನೆಲ್ಲ ಹೇಳಿದ್ದೇನೆ. ಸಂದರ್ಶನ ಕಾಲ 27-10-1964. ಕನ್ನಡ ಕವಿತೆ ಎತ್ತ ಸಾಗಿದೆ? ನವ್ಯ ಕಾವ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕವಿಯಾಗಿ ನಿಮ್ಮ ಗುರಿ ಸಾಧನೆಯಾಗಿದೆಯೇ? ನಿಮ್ಮ ದೃಷ್ಟಿಯಲ್ಲಿ ನಿಮ್ಮ ಅತಿ ಶ್ರೇಷ್ಠ ಕೃತಿ ಯಾವುದು? ಈಗ ಕಾನೂರು ಹೆಗ್ಗಡತಿಯ ಬಗ್ಗೆ ನಿಮಗೆ ಮೂಡುವ ಭಾವನೆಗಳೇನು? ಕನ್ನಡದವರದ್ದೇ ಆದ ರಾಜ್ಯದಲ್ಲಿ ಕವಿಯ ಸ್ಥಾನಮಾನವೇನು? ಈಗ ನೀವು ಕೈಗೊಂಡಿರುವ ಕಾರ್ಯವೇನು? ಈ ಪ್ರಶ್ನೆಗಳನ್ನಾಧರಿಸಿ ಅಣ್ಣನ 60ನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅಣ್ಣನ ಸಂದರ್ಶನವನ್ನು ನಾನು ನಿರ್ವಹಿಸಬೇಕಿತ್ತು. ಚಿಕ್ಕಮಗಳೂರಿನಿಂದ ಬೆಳಗಿನ ಜಾವ ಸ್ಕೂಟರ್ ಹತ್ತಿ ಮೈಸೂರಿಗೆ ಹೊರಟೆ. ಸಂದರ್ಶಕನ ಮುಖವಾಡದಲ್ಲಿ ಹೋದ ಕೂಡಲೇ ಕನ್ನಡ ಕವಿತೆ ಎತ್ತ ಸಾಗಿದೆ ಎಂದು ಅಣ್ಣನಿಗೆ ಪ್ರಶ್ನೆಗಳನ್ನು ಕೇಳಿ ಅವರನ್ನು ಚಕಿತಗೊಳಿಸಬೇಕೆಂದು ನಿರ್ಧರಿಸಿದ್ದೆ. ಆದರೆ ಹೋಗುತ್ತಾ ನನ್ನ ಸ್ಕೂಟರ್ ಕೊಂಚ ತೊಂದರೆ ಕೊಟ್ಟಿದ್ದು, ಪಕ್ಕದ ಮನೆಯವರು ನಮ್ಮ ಮನೆಯ ಬಳಿ ಕಸ ಚೆಲ್ಲುತ್ತಾರೆಂಬ ಕಾರಣಕ್ಕೆ ಅವರೊಡನೆ ಜಗಳ ಆಡಬೇಕಾಗಿ ಬಂದಿದ್ದು, ಈ ಎಲ್ಲ ಕಾರಣಗಳಿಂದ ನಾನು ಮನಸ್ಸಿನಲ್ಲೇ ಯೋಚಿಸಿಕೊಂಡಿದ್ದ ಕಾರ್ಯಕ್ರಮವೆಲ್ಲ ಅಸ್ತವ್ಯಸ್ತವಾಯಿತು. ಆದ್ದರಿಂದ ಮಾರನೇ ದಿನ ಬೆಳಗ್ಗೆ ನಾನು 2 ದಿನ ಮೊದಲೇ ಬಂದುದಕ್ಕೆ ಕಾರಣ ತಿಳಿಸುತ್ತಾ ಬತ್ತಳಿಕೆಯಿಂದ ಒಂದೊಂದೇ ಪ್ರಶ್ನಾರ್ಥಗಳನ್ನು ಬಿಡತೊಡಗಿದೆ. ಕನ್ನಡ ಕವಿತೆ ಎತ್ತ ಸಾಗುತ್ತಿದೆ? ನನಗೆ ಕನ್ನಡ ನವೋದಯದ ಕಾಲದಲ್ಲಿ ಪ್ರಾರಂಭವಾದ ಉತ್ಕೃಷ್ಟ ಕಾವ್ಯಸೃಷ್ಟಿ ಈಗ ಇಳಿಮುಖವಾಗುತ್ತಾ ಇದೆ ಎಂದೆನಿಸುತ್ತಿದೆ. ಎಂದರೆ ಉತ್ತಮ ಕವಿತೆ ಬರೆಯುವವರೇ ಕಡಿಮೆಯಾಗುತ್ತಿದ್ದಾರೆಂದೋ ಅಥವಾ ಕಾವ್ಯವನ್ನು ಓದುವವರೇ ಕಡಿಮೆಯಾಗುತ್ತಿದ್ದಾರೆಂದೋ ಯಾವುದೋ ಒಂದು ಕಡೆಗೆ ನಾನು ಈ ಜವಾಬ್ದಾರಿಯನ್ನು ಹಾಕುತ್ತಿಲ್ಲ. ಆದರೆ ಒಟ್ಟಿನಲ್ಲಿ ಕನ್ನಡ ಕಾವ್ಯ, ಕನ್ನಡ ಕಾವ್ಯ ಪ್ರಕಾರವೇ ಒಂದು ರೀತಿಯ ಅಪ್ರಮುಖ ಸ್ಥಾನಕ್ಕೆ ಸರಿಯುತ್ತಿದೆ ಎನ್ನುವುದು ನನ್ನ ಮಾತಿನ ಅರ್ಥ. ಸಾಹಿತ್ಯದ ಒಂದೊಂದು ಪ್ರಾಕಾರ ಇದ್ದಕ್ಕಿದ್ದಂತೆ ಒಮ್ಮೆಲೆ ಶೃಂಗಕ್ಕೇರುವುದು, ಕೆಳಕ್ಕಿಳಿಯುವುದು ಜಗತ್ತಿನ ಸಾಹಿತ್ಯ ಚರಿತ್ರೆಯನ್ನು ಅವಲೋಕಿಸಿದವರಿಗೆ ತಿಳಿಯುತ್ತದೆ. ಸಾಹಿತ್ಯದೊಳಗಿನ ಈ ಏಳು ಬೀಳುಗಳಿಗೆ ಕಾರಣಗಳನ್ನು ನಾವು ಚರಿತ್ರೆಯಲ್ಲಿ ಹುಡುಕಬೇಕೇ ಹೊರತು ಸಮಕಾಲೀನ ಕವಿ ಹಾಗೂ ಸಹೃದಯರಲ್ಲಿ ಹುಡುಕುವುದು ಸರಿಯಲ್ಲ. 2. ನವ್ಯ ಕಾವ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅಣ್ಣ ನಗುತ್ತಾ, ಈ ರೀತಿ ಪ್ರಶ್ನೆಗಳಿಗೆ ನಾನು ಸಂದರ್ಶನಗಳಲ್ಲಿ ಲೋಕಾಭಿರಾಮವಾಗಿ ಮಾತಾಡಲು ಹಿಂಜರಿಯುತ್ತೇನೆ. ಏಕೆಂದರೆ ಏನು ಮಾತಾಡಿದರೂ ಅದರಿಂದ ಏನೇನೋ ಉಪ ಅರ್ಥಗಳು, ಅಪಾರ್ಥಗಳು ಹೊಮ್ಮುತ್ತವೆ. ಕನ್ನಡ ಸಾಹಿತ್ಯ ಕ್ಷೇತ್ರದ ಸಾಹಿತಿ ಸಾಹಿತಿಗಳ ನಡುವಿನ ಶೀತಲ ಸಮರಗಳಿಂದ ನಾನಂತೂ ರೋಸಿ ಹೋಗಿದ್ದೇನೆ. ಮೊದಲನೆಯದಾಗಿ ರಮ್ಯ, ನವ್ಯ, ನವೋದಯ ಮೊದಲಾದ ಹೆಸರನ್ನಿಟ್ಟುಕೊಳ್ಳುವುದೇ ಚುನಾವಣೆ ಅಖಾಡಕ್ಕಿಳಿಯುವ ಪುಢಾರಿ ಮನೋಭಾವವನ್ನು ತೋರಿಸುತ್ತದೆ. ಅಷ್ಟಲ್ಲದೆ ಈ ಬಗೆ ಹಣೆಪಟ್ಟಿ ಹಚ್ಚಿಕೊಳ್ಳುವುದರ ಹಿಂದೆ ಇನ್ನೊಂದು ಪ್ರವೃತ್ತಿಯನ್ನು ಸೂಕ್ಷ್ಮವಾಗಿ ಗುರುತಿಸಬಹುದು. ಅದೆಂದರೆ ಸಾಹಿತ್ಯ ಕ್ಷೇತ್ರದಲ್ಲಿ ಕ್ಷಿಪ್ರ ಕ್ರಾಂತಿಗಳನ್ನು ನಡೆಸುವ ಚಪಲ. 10 ವರ್ಷಕ್ಕೆ ಹಿಂದಿನದೆಲ್ಲ ಹಳಸಲಾಗಿ ಹಳತಾಗಿ ಮತ್ತೆ ಮತ್ತೆ ನವೀನತೆಯ ಅಂತರ್ಲಾಗ ಹಾಕಲು ನಾವು ಯೋಚಿಸಬೇಕಾಗುತ್ತದೆ. ಆಗ ಪ್ರತಿಯೊಬ್ಬನೂ ಹಿಂದಿನವನನ್ನು ಒದೆಯುತ್ತಾನೆ. ಹಿಂದಿನ ಕವಿಗಳೆಲ್ಲ ದಡ್ಡರು, ಇವರು ಬರೆದುದನ್ನು ಕಾವ್ಯವೆಂದಾದರೂ ಹೇಗೆ ಕರೆದರೋ ಎಂದು ಜರಿಯುತ್ತಾ ತನ್ನ ಕವಿತೆಯನ್ನು ಮುಂದಿಡುತ್ತಾನೆ. ನಮ್ಮಲ್ಲಿರುವ ಈ ಚಪಲಕ್ಕೆ ಕಾರಣ ನಾವು ಪಾಶ್ಚಿಮಾತ್ಯರನ್ನು ಅನುಕರಿಸುತ್ತಿರುವುದಿರಬಹುದು. ಅಲ್ಲೂ ಸಹ ಇಂಥ ಕ್ರಾಂತಿಗಳು ಪ್ರಕಾಶಕರ, ಮಾರಾಟಗಾರರ ಮತ್ತಿತರ ವಾಣಿಜ್ಯ ಒತ್ತಡಗಳ ಮರ್ಜಿಗನುಸಾರವಾಗಿ ಸಂಭವಿಸುತ್ತಿರಬಹುದು. ನಾವು ಸಾಹಿತ್ಯ ಕೃಷಿ ಆರಂಭಿಸಿದಾಗ ಇದಕ್ಕೆ ತದ್ವಿರುದ್ಧವಾಗಿ ವರ್ತಿಸಿದ್ದೇವೆ. ನಮಗೆ ಪಂಪ, ರನ್ನ, ಕುಮಾರವ್ಯಾಸರ ಕನ್ನಡ ಪರಂಪರೆಯಲ್ಲಿ ನಮ್ಮನ್ನು ಗುರುತಿಸಿಕೊಳ್ಳುವುದು ಮುಖ್ಯವಾಗಿತ್ತೇ ಹೊರತು ತಿರಸ್ಕರಿಸಿ ಹೀಗಳೆಯುವುದಲ್ಲ. ಈಗ ನವ್ಯ ಕಾವ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನೆಂದು ನೀನು ಕೇಳಿದರೆ ಯಾವುದರ ಬಗ್ಗೆ ಏನೆಂದು ಹೇಳಲಿ? ವ್ಯಕ್ತಿಗಳನ್ನು ಗಣಿಸಲೋ, ಕಾಲದ ಮೂಲಮಾನದಿಂದ ಮಾತಾಡಲೋ, ಪ್ರತ್ಯೇಕ ಪದ್ಯಗಳನ್ನು, ಕಾವ್ಯದ ಬಗ್ಗೆ, ಕೃತಿಗಳ ಬಗ್ಗೆ ವಿಮರ್ಶಿಸಲು ನಾವು ಅಂಜಬಾರದು. ಆದರೆ ಯಾವುದನ್ನು ಯಾವ ವೇದಿಕೆಯಲ್ಲಿ ಹೇಗೆ ಚರ್ಚಿಸಬೇಕೆನ್ನುವ ಪರಿಜ್ಞಾನ ನಮಗಿರಬೇಕು. ಕಾವ್ಯ ಸ್ವರೂಪದಲ್ಲಿನ ಬದಲಾವಣೆ ಎಂದರೆ ಅದು ಇಂತಿಂಥವರಿಂದ ಎಂಥ ದಿನದಿಂದ ಮುಂದಕ್ಕೆ ಸಂಭವಿಸುತ್ತೆ ಎಂದು ತಿಳ್ಕೊಂಡಿದ್ದೀಯಾ? ಅದು ಕ್ರಮೇಣ ಸಂಭವಿಸುವ ವಿಕಾಸ. ಈಚಿನವರ ಕವಿತೆಗಳು ಎಂದು ಪರಿಗಣಿಸಿ ಮಾತಾಡುವುದಾದರೆ ಚಿಗುರುತ್ತಿರುವ ಕವಿತೆಗಳ ಬಗ್ಗೆ ನಿರ್ಣಾಯಕವಾಗಿ ಹೇಳುವುದು ತಪ್ಪು. ವಿಮರ್ಶಾತ್ಮಕವಾಗಿ ನೋಡುವುದಾದರೂ ಅದಕ್ಕೆ ಸಹಾನುಭೂತಿಯುತ ದೃಷ್ಟಿ ಇಟ್ಟುಕೊಂಡೇ ಇರಬೇಕಾಗುತ್ತದೆ. ಈಗ ಹೊಸ ಕವಿತೆಗಳ ಹೆಸರಿನಲ್ಲಿ ಅಸಹ್ಯ, ಬೀಭತ್ಸ ವಿಕಾರಗಳ ಆರಾಧನೆ, ನಿಷ್ಕಾರಣ ಹಾಗೂ ಅನಾವಶ್ಯಕವಾದ ಅತಿ ವೈಯಕ್ತಿಕ ಸಂಕೇತ ವಿಧಾನಗಳು ಶುರುವಾಗಿವೆ. ಈ ಒಗಟುಗಳಂಥ ಕವಿತೆಗಳ ಅರ್ಥ ಪತ್ತೆ ಹಚ್ಚಿ ಅವುಗಳ ರಸಾಸ್ವಾದನೆ ಮಾಡುವಷ್ಟು ಯಾರು ತೊಂದರೆ ತಗೊಳ್ಳುತ್ತಾರೆ? ಎಲ್ಲೋ ಕೆಲವು ಕವಿತೆಗಳು ಮಾತ್ರ ಅಂತಃಸತ್ವದ ಹೊಳಹು ಕಾಣುತ್ತದೆ. ಮಿಕ್ಕವುಗಳ ಅರ್ಥ ಅದನ್ನು ಬರೆದವರಿಗಾದರೂ ಗೊತ್ತಿದೆಯೋ ಇಲ್ಲವೋ. ವೈಯಕ್ತಿಕವಾಗಿ ಹೇಳುವುದಾದರೆ ಶ್ರೀ ಗೋಕಾಕ್, ಅಡಿಗ ಮುಂತಾದವರ ಕವಿತೆಗಳ ಬಗ್ಗೆ ನನಗೆ ಇಂಥದೇ ಎನ್ನುವ ಅಭಿಪ್ರಾಯ ಇಲ್ಲ. ನನಗೆ ಯಾವ ಬರವಣಿಗೆಯ ಬಗ್ಗೆಯೂ ಹೇಳಬೇಕೆನ್ನುವಷ್ಟು ಏನಾದರೂ ಅನ್ನಿಸುವುದು ಬಹಳ ನಿಧಾನ. 3. ಕವಿಯಾಗಿ ನಿಮ್ಮ ಗುರಿ ಸಾಧಿತವಾಗಿದೆಯೇ? ಅಣ್ಣ ನಗುತ್ತಾ, ನಿನಗೆ ಇಂಥ ಲೋಕಾಭಿರಾಮದ ಪ್ರಶ್ನೆಗಳನ್ನು ಕಲಿಸಿದವನು ಯಾರೋ ಮಾರಾಯ? ಕಾವ್ಯ ಬರೆಯುವುದಕ್ಕೆ ಮೊದಲು ಅದು ಹೀಗೆ ಇರಬೇಕೆಂದು ನಕಾಶೆ ಬರೆದು ಯೋಜನೆ ಹಾಕಿರುತ್ತೇವೆಯೇ? ನಾನು ನನ್ನ ಜೀವನದಲ್ಲಿ ಕಾವ್ಯವೇ ನನ್ನ ಸರ್ವಾದರ್ಶ, ಕಾವ್ಯವೇ ಜೀವನದ ಪರಮ ಗಂತವ್ಯ ಎಂದು ಎಂದೂ ಭಾವಿಸಿಲ್ಲ. ಏಕೆಂದರೆ ಜೀವನದ ಪರಮೋದ್ದೇಶಗಳು ಕಾವ್ಯಾತೀತವಾಗಿ ಉಳಿಯುತ್ತವೆಂದು ನನಗೆ ಗೊತ್ತು. ಹೆಚ್ಚೆಂದರೆ ಕಾವ್ಯ ಅದರ ಹಾದಿಯಾದೀತು. ನಾನು ಅನೇಕ ಕ್ಷೇತ್ರಗಳಲ್ಲಿ ಅನೇಕ ಕೆಲಸಗಳನ್ನು ಮಾಡಿದ್ದೇನೆ. ಅವು ಯಾವುವೂ ನಾನು ಮೊದಲಲ್ಲಿ ಇಟ್ಟುಕೊಂಡ ಗುರಿಗಳೂ ಅಲ್ಲ, ಸಾಧಿಸಿ ಮುಗಿಸಿಬಿಡುವ ಸಾಧನೆಗಳೂ ಅಲ್ಲ. ಹೀಗೆ ವಿಕಸವಾಗುತ್ತಾ ಮುಂದುವರಿಯುತ್ತಾ ಹೋಗಬೇಕಾದವು. 4.
ನಿಮ್ಮ ದೃಷ್ಟಿಯಲ್ಲಿ ನಿಮ್ಮ ಅತಿ ಶ್ರೇಷ್ಠ ಕೃತಿ ಯಾವುದು? ಇದು ನೀನು ನನ್ನನ್ನು ಕೇಳಬೇಕಾದ ಪ್ರಶ್ನೆ ಅಲ್ಲ, ಓದಿದವರು ಹೇಳಬೇಕಾದ ಉತ್ತರ. ಅವರ ದೃಷ್ಟಿಗನುಸಾರವಾಗಿ ನಾನು ನನ್ನ ದೃಷ್ಟಿಯನ್ನು ರೂಪಿಸಿಕೊಳ್ಳುವುದಿಲ್ಲ. ನನಗೆ ಒಂದೊಂದು ಸಾರಿ ಒಂದೊಂದು ಮುಖ್ಯವಾಗಿ ಕಾಣುತ್ತೆ. ಓದುಗರು ಅಷ್ಟೇ, ಒಮ್ಮೆ ರಾಮಾಯಣ ದರ್ಶನಂ ಬಹಳ ಮುಖ್ಯ ಅನ್ನುತ್ತಾರೆ, ಒಮ್ಮೆ ಕಾನೂರು ಹೆಗ್ಗಡತಿ ಮುಖ್ಯ ಅನ್ನುತ್ತಾರೆ, ಇನ್ನು ಕೆಲವರು ಕವಿತೆಗಳನ್ನು ಹೊಗಳುತ್ತಾರೆ. ಸಮಕಾಲೀನ ಸಂದರ್ಭಗಳು ಬದಲಾದಾಗೆಲ್ಲ ನಮ್ಮ ಶ್ರೇಷ್ಠತೆಯ ಮಾನದಂಡಗಳು ವ್ಯತ್ಯಾಸಗೊಳ್ಳುತ್ತಾ ಹೋಗುತ್ತವೆ. 5. 60ರ ಗಡಿಯಲ್ಲಿ ನಿಂತು ಕಾನೂರು ಹೆಗ್ಗಡತಿ ಕಾದಂಬರಿಯನ್ನು ಅವಲೋಕಿಸಿದರೆ ನಿಮಗೆ ಮೂಡುವ ಭಾವನೆಗಳೇನು? ಬಹುಶಃ ಅದು ನನ್ನ ಚಿಕ್ಕಂದಿನ ಆತ್ಮೀಯ ಅನುಭವಗಳನ್ನೊಳಗೊಂಡಿರುವುದರಿಂದ ಪ್ರತಿ ಬಾರಿ ಓದಿದಾಗಲೂ ನನಗೆ ತುಂಬ ಆಹ್ಲಾದದಾಯಕವಾಗಿ ಕಾಣುತ್ತದೆ ಅಷ್ಟೆ. 6. ಒಂದು ಸ್ವತಂತ್ರ ಪ್ರಶ್ನೆ ಕೇಳಿದೆ. ನೀವೀಗ ಒಂದು ಮಹಾಕಾವ್ಯ ಹಾಗೂ ಒಂದು ಮಹಾಕಾದಂಬರಿ ಬರೆದಿದ್ದೀರಿ. ಮಹಾಕಾವ್ಯಗಳು ಆಧುನಿಕ ಯುಗದಲ್ಲಿ ಅಪ್ರಸ್ತುತ, ಆ ಕೆಲಸವನ್ನು ಕಾದಂಬರಿಯೇ ಮಾಡುತ್ತದೆ ಎನ್ನುತ್ತಾರಲ್ಲ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಾನು ಈ ಅಭಿಪ್ರಾಯವನ್ನು ಒಪ್ಪುವುದಿಲ್ಲ. ಈಗಿರುವ ಕಾದಂಬರಿ ರೂಪವನ್ನು ಪರಿಗಣಿಸಿ ಈ ಮಾತನ್ನು ಹೇಳುತ್ತಿದ್ದೇನೆ. ಹಾರ್ಡಿಯ ಡೈನಾಸ್ಟಿಸ್ ಎನ್ನುವ ಅಸಾಧಾರಣ ಕೃತಿಯನ್ನು ಉದಾಹರಣೆಗೆ ತಗೋ. ಅವನು ಅತ್ಯುತ್ತಮ ಕಾದಂಬರಿಕಾರನಾಗಿಯೂ ಏಕೆ ಈ ಮಹಾಕಾವ್ಯ ಸದೃಶ ಕೃತಿಯನ್ನು ರಚಿಸಿದ? ಏಕೆಂದರೆ ಮಹಾಕಾವ್ಯದಲ್ಲಿ ತರಬಹುದಾದ ತ್ರಿಕಾಲ ಪ್ರಜ್ಞೆ, ಅತೀತ ಪ್ರಜ್ಞೆ, ಅಂತರ್ಯಾಮಿ ಪ್ರಜ್ಞೆ, ಸಮಷ್ಟಿ ಮತ್ತು ವೃಷ್ಟಿ ಪ್ರಜ್ಞೆ ಇತ್ಯಾದಿ ನಾನಾ ಯುಗಶಕ್ತಿಗಳ ಸಮನ್ವಯ ಮತ್ತು ಸಂಯೋಜನೆ ಕಾದಂಬರಿ ಪ್ರಾಕಾರದಲ್ಲಿ ಕಷ್ಟ. ಹಾಗೆಂದೇನೂ ಅಸಾಧ್ಯ ಎಂದು ನಾನು ಹೇಳುತ್ತಿಲ್ಲ. ಅಷ್ಟೇ ಅಲ್ಲದೆ ಮಹಾಕಾವ್ಯಗಳು ಮುಂದೆ ಅಪ್ರಸ್ತುತ ಎಂದು ನೀವು ಹೇಳುತ್ತಿರುವುದು ಹಿಂದಿನ ಮಹಾಕಾವ್ಯಗಳ ರೀತಿಗಳನ್ನು ಗಮನಿಸಿ ತಾನೇ. ಅವೂ ಸಹ ಚಂಪು, ರಗಳೆ, ಷಟ್ಪದಿ ಮೊದಲಾದ ಛಂದೋರೂಪಗಳಲ್ಲದೆ ಅಂತಃಸತ್ವದಲ್ಲೂ ಬದಲಾವಣೆಗೊಳ್ಳುತ್ತಾ ವ್ಯಕ್ತವಾಗಿ ಬಂದಿರುವುದನ್ನು ಗಮನಿಸು. ಮಹಾಕಾವ್ಯದ ಅಂತಃಸತ್ವವನ್ನು ಒಳಗೊಳ್ಳುವಷ್ಟು ಕಾದಂಬರಿ ವಿಕಾಸವಾಗುವವರೆಗೂ ಮಹಾಕಾವ್ಯ ಅಪ್ರಸ್ತುತವಾಗಲು ಸಾಧ್ಯವಿಲ್ಲ. ಇನ್ನೊಂದು ಸ್ವಂತ ಪ್ರಶ್ನೆ ಕೇಳಿದೆ. ಕಾನೂರು ಹೆಗ್ಗಡತಿಯಲ್ಲಿ ಅತಿಯಾದ ಆದರ್ಶವಾದ ಪ್ರಭಾವ ಬೀರಿ ಅದರ ಕಲಾಪೂರ್ಣತೆಗೆ ಕುಂದು ತಂದಿದೆ ಎನ್ನುವುದು ಕನ್ನಡ ವಿಮರ್ಶಕರ ಖಾಯಂ ಕವಿ ಸಮಯದಂತಾಗಿದೆಯಲ್ಲ, ಅದು ಹೇಗೆ? ಬ್ರಹ್ಮಸೃಷ್ಟಿ, ಕಲಾಸೃಷ್ಟಿ ಎರಡನ್ನೂ ಸಮಾನಾಂತರವಾಗಿ ಬಗೆಯುವುದರಿಂದ ಈ ಪ್ರಶ್ನೆ ತಲೆದೋರುತ್ತದೆ. ಬ್ರಹ್ಮಸೃಷ್ಟಿಯಲ್ಲಿ ಆದರ್ಶವಾದಿಯನ್ನು ಯಾವ ಕಾರಣಗಳಿಗಾಗಿ ಆಕ್ಷೇಪಿಸುತ್ತೇವೆಯೋ ಅದನ್ನೇ ಅನ್ವಯಿಸಿ ಕಾದಂಬರಿ ಪಾತ್ರಗಳನ್ನು ವಿಮರ್ಶಿಸುವುದು ತಪ್ಪು. ಕಾದಂಬರಿ ವಿಮರ್ಶೆ ಪಾತ್ರ ಸೃಷ್ಟಿಯ ಕಡೆಗಿರಬೇಕೇ ಹೊರತು ಪಾತ್ರಗಳ ಕಡೆಗಲ್ಲ.
8. ಆದರ್ಶವಾದ ಹೂವಯ್ಯನ ಪಾತ್ರದಲ್ಲಿ ಮಾತ್ರವಲ್ಲದೆ ಅದು ಕಾದಂಬರಿಯ ಸೃಷ್ಟಿಯಲ್ಲಿಯೂ ತಲೆದೋರಿದೆ ಎನ್ನುತ್ತಾರೆ. ಈಗ ಉದಾಹರಣೆಗೆ ಸೀತೆ ಹೂವಯ್ಯನಿಗೆಂದು ಕೊಟ್ಟ ಕಾಗದ ಅದು ಹೂವಯ್ಯನಿಗೆ ತಲುಪದೆ ರಾಮಯ್ಯನಿಗೆ ತಲುಪುತ್ತದೆ. ಅದು ನೇರವಾಗಿ ಹೂವಯ್ಯನಿಗೆ ತಲುಪಿದ್ದರೆ ಆಗ ಹೂವಯ್ಯನ ಆದರ್ಶವಾದಕ್ಕೆ ಇನ್ನೂ ಕಠೋರ ಅಗ್ನಿ ಪರೀಕ್ಷೆ ಒದಗುತ್ತಿತ್ತು. ಅನೇಕ ಬಾರಿ ಕವಿಯ ಆದರ್ಶವಾದದ ಒಲವು ಹೂವಯ್ಯನನ್ನು ರಕ್ಷಿಸುವುದರವರೆಗೂ ಹೋಗುತ್ತದೆ ಎನ್ನುತ್ತಾರಲ್ಲ, ಅದು ನೇರವಾಗಿ ಹೂವಯ್ಯನಿಗೆ ತಲುಪಿದ್ದರೆ ಎನ್ನುವ ಈ ರೇ ವಿಮರ್ಶಕರಿದ್ದಾರಲ್ಲ, ಅವರಂಥ ಪ್ರಚ್ಛನ್ನ ಕಠೋರ ಆದರ್ಶವಾದಿಗಳು ಬೇರೆ ಯಾರೂ ಇಲ್ಲ. ಏಕೆಂದರೆ ಆದರ್ಶವಾದದ ಬಗೆಗೆ ಒಂದು ಆದರ್ಶ ಕಲ್ಪನೆ ಅವರ ಮೆದುಳೊಳಗಿರುವುದರಿಂದ ಈ ಬಗೆಯ ವಿಕೃತ ವಿಮರ್ಶೆ ಪ್ರಾರಂಭಿಸುತ್ತಾರೆ. ಇನ್ನೊಬ್ಬ ಕೃಷ್ಣಪ್ಪನನ್ನೇ ಏಕೆ ಹುಲಿ ಸಾಯಿಸಬೇಕಿತ್ತು ಎನ್ನಬಹುದು. ಮತ್ತೊಬ್ಬ ವಾಸ್ತವವಾದಿ ಸುಬ್ಬಮ್ಮ ಏಕೆ ಗರ್ಭಸ್ರಾವ ಮಾಡಿಸಿಕೊಳ್ಳಬೇಕಿತ್ತು, ಅವಳಿಗೆ ಮಗು ಜನಿಸಿದ್ದರೆ ಆಗಿನ ಕಾಲದ ಸಾಮಾಜಿಕ ಪರಿಸರದ ಪ್ರತಿಕ್ರಿಯೆಗಳನ್ನು ಇನ್ನೂ ವಾಸ್ತವವಾಗಿ ಚಿತ್ರಿಸಬಹುದಿತ್ತು ಎನ್ನಬಹುದು. ಈ ಥರದ ಚಿಂತನೆಗಳು ಆಧ್ಯಾತ್ಮ ಮತ್ತು ತತ್ವಮೀಮಾಂಸೆಗಳಾದವೇ ಹೊರತು ಇದು ಸಾಹಿತ್ಯ ವಿಮರ್ಶೆ ಅಲ್ಲ. 9. ಕನ್ನಡದವರದ್ದೇ ಆದ ಈ ರಾಜ್ಯದಲ್ಲಿ ಕವಿಯ ಸ್ಥಾನಮಾನವೇನು? ಇದೊಂದು ಅರ್ಥವಿಲ್ಲದ ಪ್ರಶ್ನೆ. ನಾವೆಲ್ಲರೂ ಮೊದಲು ಭಾರತೀಯರು. ಈ ಪ್ರಶ್ನೆ ಕನ್ನಡಿಗರಿಗೆ ನನ್ನ ಮೇಲಿರಬಹುದಾದ ಆಸ್ಥೆಯನ್ನಾಗಲಿ, ನನಗೆ ಕನ್ನಡಿಗರ ಮೇಲಿರಬಹುದಾದ ಆಸ್ಥೆಯನ್ನಾಗಲಿ ಬೆಳಕಿಗೆ ತರುವುದಿಲ್ಲ. ಈ ಪ್ರಶ್ನೆ ನಿನಗೆ ಕಳಿಸಿದವನನ್ನೇ ನೀನು ಕೇಳುವುದು ಒಳ್ಳೆಯದು. 10. ಹಾಗಾದರೆ ಕವಿ ಪ್ರತಿನಿಧಿಸುವ ಭಾಷೆಯ ಸ್ಥಾನಮಾನವೇನು ಎಂದು ಆ ಪ್ರಶ್ನೆಯನ್ನೇ ಕೊಂಚ ರೂಪಾಂತರಿಸಿ ಪ್ರಶ್ನೆ ಕೇಳಿದೆ. ಕನ್ನಡ ಭಾಷೆ ಮಾತಾಡುವ ಜನರ ನಡುವೆಯೇ ಬಾಳಿ ಬದುಕಿ ಅನ್ನ ಸಂಪಾದನೆ ಮಾಡುತ್ತಾ ಜ್ಞಾನ, ಆಲೋಚನೆ, ವಿಚಾರಗಳನ್ನೆಲ್ಲ ಬೇರೊಂದು ಭಾಷೆಯಲ್ಲೇ ಇಡಲೆತ್ನಿಸುವವನು ನೀಗ್ರೋ ಗುಲಾಮರಿಂದ ದುಡಿಸಿಕೊಂಡು ದೊಡ್ಡವರಾದ ಅಮೆರಿಕನ್ ಶೋಷಕರಿಗಿಂತ ಕೆಟ್ಟ ಹಾಗೂ ಅತಿ ಸೂಕ್ಷ್ಮ ಶೋಷಕ. ನಮ್ಮ ದೇಶದ ವಿಶ್ವವಿದ್ಯಾಲಯಗಳಿಗೆ ಈ ದೇಶದ ಜನರ ಬಗ್ಗೆ ಇರಬೇಕಾದ ಕನಿಷ್ಠ ನೈತಿಕ ಕಾಳಜಿಯೂ ಇಲ್ಲ ಎಂದು ಮೊನ್ನೆ ಜಕೀರ್ ಹುಸೇನ್ ಹೇಳಿರುವುದು ಈ ಅರ್ಥದಲ್ಲೇ. ಕೊಂಚ ತಡೆಯಿರಿ, ಪ್ರಾದೇಶಿಕ ಭಾಷೆಗಳು ಬಲಿಷ್ಠವಾಗಲಿ ಎಂದು ಪರಭಾಷೆಗೆ ಜೋತು ಬಿದ್ದವರಲ್ಲಿ ಎರಡು ವಿಧದ ಜನರನ್ನು ಕಾಣಬಹುದು. ಮೊದಲನೆಯವರು ಹಿಂದಿ ಗುಲಾಮರು. ಇವರು ತಡೆಯಿರಿ ತಡೆಯಿರಿ ಎಂದು ಹೇಳಿ ಇಂಗ್ಲಿಷನ್ನು ತೆಗೆಯಲೇಬೇಕಾಗಿ ಬಂದಾಗ ಆ ವೇಳೆಗಾಗಲೇ ಶಿಥಿಲವಾಗಿರುವ ಪ್ರಾದೇಶಿಕ ಭಾಷೆಗಳನ್ನು ದೂಡಿ ಹಿಂದಿಯನ್ನೇ ಪ್ರತಿಷ್ಠಾಪಿಸಿ ಬಿಡಲು ಸಂಚು ಹೂಡಿರುವವರು. ಇನ್ನೊಂದು ಪಂಗಡದವರು ಪ್ರಾದೇಶಿಕ ಭಾಷೆಗಳಿಗೆ ಸಾಮರ್ಥ್ಯ ಇನ್ನೂ ಬಂದಿಲ್ಲವೆಂದು ಹೇಳುತ್ತಾ, ಹಿಂದಿ ಹೇರಿಕೆಯನ್ನು ಉತ್ತರದವರ ಬಲಾತ್ಕಾರ ಎಂದು ಹೇಳುತ್ತಾ ಕಾಲಯಾಪನೆ ಮಾಡುತ್ತಿರುವವರು. ಇವರು ಇಂಗ್ಲಿಶಿನ ಬಾಲಬಡುಕರು. ನಮ್ಮ ಶಿಕ್ಷಣವೇತ್ತರಲ್ಲಿರುವ ಮುಕ್ಕಾಲು ಜನರೆಲ್ಲ ಇಂಥ ಕಂತ್ರಿಗಳೇ. ಅಂತಾರಾಷ್ಟ್ರೀಯರಾಗಲೋ ಕೇಂದ್ರ ಸರ್ಕಾರದ ಕೃಪೆಗೆ ಪಾತ್ರರಾಗಲೋ ಏನನ್ನು ಬೇಕಾದರೂ ಬಲಿಗೊಡಲು ತಯಾರಿರುವವರು. ಪ್ರಾದೇಶಿಕ ಭಾಷೆಗೆ ಅಗ್ರಸ್ಥಾನ ಕೊಡಬೇಕು, ಅದೇ ಶಿಕ್ಷಣ ಮಾಧ್ಯಮವಾಗಬೇಕು, ಅದೇ ರಾಜ್ಯ ಭಾಷೆಯಾಗಬೇಕು ಎಂದೆಲ್ಲ ನನಗೆ ಹೇಳಿ ಹೇಳಿ ಸಾಕಾಗಿದೆ. ರಕ್ತ ಕ್ರಾಂತಿಯಿಂದ ನಮಗೆ ಸ್ವಾತಂತ್ರ್ಯ ಬಂದಿದ್ದರೆ ಯಾರ್ಯಾರು ಸ್ಮಶಾನದಲ್ಲಿರಬೇಕಾಗುತ್ತಿತ್ತೋ ಅವರೆಲ್ಲ ಈಗ ನಮ್ಮ ಭವಿಷ್ಯದ ಚುಕ್ಕಾಣಿ ಹಿಡಿದು ಕುಳಿತಿದ್ದಾರೆ. ಈ ಪಟ್ಟಭದ್ರರು ಆತ್ಮವಂಚಕರು ಸೇರಿ ಸಾಧಿಸುವುದು ಬರೀ ಕಾಲವಂಚನೆಯಷ್ಟೆ. 11. ಈಗ ನೀವು ಕೈಗೊಂಡಿರುವ ಕಾರ್ಯವೇನು? ಮೇಲೆ ಹೇಳಿದ ಸಮಕಾಲೀನ ಸ್ಥಿತಿ ಹಾಗೂ ಸಮಸ್ಯೆಗಳ ಬಗ್ಗೆ ವಿವರವಾದ ಚಿಂತನೆ ನಡೆಸಿ ಮೊನ್ನೆ ತಾನೇ ಒಂದು ಪುಸ್ತಕ ಪ್ರಕಟಿಸಿದ್ದೇನೆ. ಅದರ ಹೆಸರು ಷಷ್ಠಿ ನಮನ ಎಂದು. ಇನ್ನೊಂದು ಕಾದಂಬರಿ ಬರೆಯುತ್ತಾ ಇದ್ದೇನೆ, 19ನೇ ಶತಮಾನದ ಕೊನೆಯ ದಶಕಕ್ಕೆ ಸಂಬಂಧಿಸಿದ್ದು. ಎಂದರೆ ನಾನು ಎಳೆಯವನಾಗಿದ್ದಾಗಲೇ ಕೊನೆಗೊಳ್ಳುತ್ತಾ ಬಂದಿದ್ದ ಸಮಾಜ ಅದು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.